Hi guys, welcome or welcome back to our YouTube channel.
ಚಂದ್ರನ ಹಂಗೆ ನೀನು ಬಂದೆ ನನ್ನ ಹಿಂದೆ.
Already ready ಆಗೈತಿ. ನಾನು ಸ್ನಾನಕ್ಕೆ ಹೋಗ್ಬೇಕು. ಸ್ನಾನಕ್ಕೆ ಹೋಗಿ ಬಂದು ಪೂಜೆ ಮಾಡ್ತೀನಿ. ಇವ್ರು ವೀಡಿಯೋ ಕಂಟಿನ್ಯೂ ಮಾಡ್ತಾರೆ, ತಗೋರಿ.
ಬೆಳಗ್ಗೆ ಎಲ್ಲ ಎದ್ಬಿಟ್ಟು ರೆಡಿ ಮಾಡಿದ್ದೀವಿ. ಇವಾಗ ನಿನ್ನೆ ಮಾಡಿದ ಪೂಜೆ ಆಯಿತು. ನಮ್ಮ ಅಪ್ಪಾರ್ದು ಪೂಜೆ, ಹಿರಿಯರ ಪೂಜೆ ಮಾಡಿದ್ವಿ. ಇವತ್ತು ಲಕ್ಷ್ಮೀ ಪೂಜೆ, ಅಮಾವಾಸ್ಯೆ ಎಲ್ಲ ರೆಡಿ ಮಾಡಿದ್ವಿ. ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜಾ ಸಾಮಾನೆಲ್ಲ ಸೆಟ್ ಮಾಡಿ ಇಟ್ಟಿದ್ದೀವಿ. ಒಳಗಡೆನು ಏನೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಟೇಬಲ್ ಹಾಕಿ ಮಾಡಿ ಎಲ್ಲ ಇಕ್ಕಿದ್ದೀವಿ. ಸಾಮಾನು, ಹೂವು, ಹಣ್ಣು ಎಲ್ಲ ಇಕ್ಕಿದ್ದೀವಿ. ಅವ್ರು ಸ್ನಾನ ಮಾಡ್ಬಿಟ್ಟು ಬಂದು ರೆಡಿ ಮಾಡ್ಕೊಂಡವ್ರಿಗೂ ಮನೆ ತೋರಿಸ್ತೀನಿ. ಟೇಬಲ್ ಹಾಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಂಗೆ ನೋಡಿ, ಇಲ್ಲಿ ಸೋಫಾ ತೆಗೆದ್ಬಿಟ್ಟು ಇಲ್ಲಿ ಹಾಕಿದ್ದೀನಿ. ಇವತ್ತು ಇಲ್ಲಿ ಸೋಫಾ ಇತ್ತು, ಅದಕ್ಕೆ ತೆಗೆದು ಒಳಗಡೆ ಕಾಚು ಹಾಕಿದ್ದೀನಿ ನೋಡಿ. ಒಳಗಡೆ ಜಾಗ ಇಲ್ಲ, ಆಮೇಲೆ ಲಾಸ್ಟಲ್ಲಿ ಹಾಕೋಣ ರೆಡಿ ಮಾಡ್ಬಿಟ್ಟು ಅಂತ ಹೇಳ್ಬಿಟ್ಟು. ರಂಗೋಲಿ ಹಾಕೋದು ಬೆಳಗ್ಗೆ ನೈಟ್ ಎಲ್ಲ ಪೂರ್ತಿ ಪಟಾಕಿ, ಹನ್ನೆರಡು ಒಂದು ಗಂಟೆವರೆಗೂ ಪಟಾಕಿ ಆರಿಸಿದ್ದೆ ಆರಿಸಿದ್ದು ನಮ್ಮ ಮನೇಲಿ. ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಅಮಾವಾಸ್ಯೆ ದಿವಸ ಪೂಜೆ ಮಾಡೋದು ಜಾಸ್ತಿ. ಮನೆ ಗಾಡಿ ಪೂಜೆ ಆಯ್ತಲ್ಲ. ಬೆಂಗಳೂರು ಹೆಂಗಂದ್ರೆ ನಿನ್ನೇನೆ ಮಾಡ್ಬಿಟ್ಟು ಜಾಸ್ತಿ ಅಂಗಡಿ ಪೂಜೆ ಎಲ್ಲ ನಿನ್ನೆನೇ ಜಾಸ್ತಿ ಮಾಡಿರೋದು. ಇವತ್ತೇನು ಜಾಸ್ತಿ ಮಾಡಲ್ಲ. ನಾ ಇವತ್ತು ಮಾಡ್ತಾಯಿದ್ದೀವಿ. ನಿನ್ನೆ ನಮ್ಮ ಅಪ್ಪ ಮನೆ ಪೂಜೆ ಮಾಡಿದ್ವಿ, ಇವತ್ತು ನಮ್ಮ ಮನೆ ಪೂಜೆ ಮಾಡ್ತಾಯಿದ್ದೀವಿ. ಲಕ್ಷ್ಮೀ ಪೂಜೆ ಇವತ್ತು ಮಾಡಿದ್ರೆ ಇವತ್ತು ಹಬ್ಬ ಮುಗಿ ದೀಪಾವಳಿ. ನಾನು ಇವತ್ತು ಪಟಾಕಿ ಆರಿಸೋದು, ನಿನ್ನೆ ಆರಿಸಿಲ್ಲ. ಅವತ್ತು ತಗೊಂಬರ್ತೀನಿ, ಸುಸು ಗಡ್ಡೆ ತಗೊಂಬಂದು ಬರ್ತೀನಿ. ಬನ್ನಿ, ನಾನು ರೆಡಿ ಆಗಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡೋಣ. ಬಾಯ್.
ಆಲ್ರೆಡಿ ನಾನು ಎಲ್ಲ ಅಡುಗೆ ಮುಗಿಸ್ಕೊಂಡು ಪೂಜೆ ಅದನ್ನು ಮಾಡಿದ್ವಿ. ಲೈಟಿಂಗ್ ಸರ ಅದೆಲ್ಲ ಹಾಕಿ ಈ ಥರ ಇತ್ತು ನೋಡಿರಿ ನಮ್ಮನೆ ಮಹಾಲಕ್ಷ್ಮಿ. ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ನನಗೆ ತೃಪ್ತಿ ಅನ್ನಿಸ್ತು ಈ ಸತಿ ನಾನು ಅಷ್ಟು ಮಾಡಿದೆ. ವರಮಹಾಲಕ್ಷ್ಮಿಗೆ ಮಾಡಬೇಕಿತ್ತು, ಬಟ್ ನನಗದು ಅಷ್ಟು ಐಡಿಯಾ ಇರಲಿಲ್ಲ. ಸೊ ಈ ಸಾರಿ ನಮ್ಮದು ರೂಮಲ್ಲಿ ಇತ್ತಲ್ರಿ ಟೇಬಲ್ಲು, ಅದನ್ನು ಇಟ್ಟು ಈ ಥರ ಮಾಡೀವಿ. ಹೆಂಗೆ ಚಂದ ಕಾಣತ್ತಾಳಲ್ಲ ನಮ್ಮನೆ ಲಕ್ಷ್ಮಿ, ಹೆಂಗೆ ಅನ್ನಿಸ್ತು ನಿಮ್ಗೆ? ಆಮೇಲೆ ಪೂಜೆ ಅದು ರೆಡಿ ಮಾಡಾತಿದ್ವಿ ನಾವು. ಪೂಜೆ ಆಲ್ರೆಡಿ ಆಗಿತ್ತು, ಸಾರಿ, ಏನಪ್ಪ ಅಂದ್ರೆ ರೆಡಿ ಆಗತ್ತಿದ್ವಿ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀ.
ಕರಿಸದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋ.
ಚೆನ್ನಾಗೈತಲ್ಲ. ಸೊ ಹಂಗಾಗಿ ಇದನ್ನು ಜಸ್ಟ್ ಸಿನಿಮ್ಯಾಟಿಕ್ಕಾಗಿ ಕ್ಲಿಪ್ ತೊಗೊಂಡ್ರು. ನಾನು ರೆಡಿ ಆಗಕ್ಕೆ ಹೋಗಿದ್ದೆ, ಅವರೇ ಎಲ್ಲ ಮಾಡಿದ್ದು. ಆಮೇಲೆ ಅವರು ಇಬ್ಬರು ಅಣ್ಣ ತಮ್ಮ ರೆಡಿಯಾಗಿ ನಿಂತಿದ್ರು ಸರ್ರು. ನಾವು ಇನ್ನೂ ಯಾಕಂದ್ರೆ ನಾನು ಸೀರೆ ಉಟ್ಕೊಂಡಿರಲಿಲ್ಲ, ಹಂಗೆ ಹೊಸದು ಇತ್ತು ಸೀರೆ, ಅದನ್ನ ಹಾಕ್ಕೋಬೇಕು ಅಂತಂದು ನಾನು ರೆಡಿ ಆಗತ್ತಿದ್ದೆ. ಅಷ್ಟರೊಳಗೆ ಇವರು ಇಷ್ಟೆಲ್ಲ ಕ್ಲಿಪ್ ಮಾಡ್ಕೊಂಡಿದ್ರು. ಆವಾಗಲೇ ಹೇಳ್ದಂಗೆ ಪೂಜೆ ಎಲ್ಲ ಆಗಿತ್ತು ಅಂತ ಹೇಳಿದ್ನಲ್ಲ, ಸೊ ನಾನು ರೆಡಿಯಾಗಿ ಬಂದೆ. ರೆಡಿಯಾಗಿ ಬಂದಮೇಲೆ ಸ್ವಲ್ಪ ಕರ್ಪೂರ ಅದನ್ನು ಬೆಳಗಿ ಕಾಯಿ ಹೊಡಿಬೇಕು ಅಂತಂದು ಅವರು ಊದಿನ ಕಡ್ಡಿ ಅದನ್ನು ಬೆಳಗಾತಿದ್ರು. ಸೊ ಹಾಗಾಗಿ ನಿಂತ್ಕೊಂಡಿದ್ದೆ ನಾನು. ಅಂದರೂ ಇನ್ನೂ ನೋಡಿರಿ ಅಲ್ಲಿ ನನ್ನ ಕೈ ಅದು ಕಾಣಿಸ್ತೈತಿ, ಸ್ವಲ್ಪ ಸ್ವಲ್ಪ ರೆಡಿ ಆಗತ್ತಿದ್ದೆ, ಫುಲ್ ಏನು ರೆಡಿ ಆಗಿರಲಿಲ್ಲ. ಯಾಕಂದ್ರೆ ಐದು ಗಂಟೆಗೆ ಅಮಾಸೆ ಮುಗಿಯುತ್ತೆ, ಬೇಗ ಪೂಜೆ ಮಾಡು ಅಂತ ಹೇಳಿದ್ರು. ಹಾಗಾಗಿ ಅವಸರ ಅವಸರ ಮಾಡಾತಿದ್ವಿ. ಅದಕ್ಕೆ ಲೇಟ್ ಆಗುತ್ತಂತ ಪೂಜೆ ಮಾಡಿಕೊಂಡು ಆಮೇಲೆ ಇದನ್ನು ಮಾಡಿದ್ರೆ ಆಯ್ತು ಅಂತಂದು ಮಾಡಿದೆ ನಾನು. ಹಿಂಗೆ ಇಷ್ಟಿತ್ತು ನಮ್ಮ ದೀಪಾವಳಿ ಅಮಾವಾಸ್ಯೆ. ನಿಮಗೆ ಹೆಂಗೆ ಅನ್ನಿಸ್ತು, ನೀವು ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ? ಆ್ಯಕ್ಚುಲಿ ನಾ ಅದೆಲ್ಲ ರೆಡಿ ಮಾಡುವಾಗ ವೀಡಿಯೋ ಮಾಡ್ಬೇಕು ಅಂದ್ಕೊಂಡೆ, ನನ್ನ ಮೊಬೈಲ್ ಚಾರ್ಜ್ ಇಲ್ಲದೆ ಇರೋ ಕಾರಣ ನಾನು ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಕರೆಂಟ್ ಹೋಗೋದು ಬರೋದು ಮಾಡತ್ತಿತ್ತು, ಯಾಕಂದ್ರೆ ಅಲ್ಲಿ ನಮ್ಮದು ಏರಿಯಾ ಡೆಡ್ ಎಂಡ್ ಏನೋ ವರ್ಕ್ ನಡೆಯತ್ತಿತ್ತು. ಸೊ ಹಾಗಾಗಿ ನಂಗೆ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸುಮ್ಮ ಎಲ್ಲ ರೆಡಿ ಆದಮೇಲೆ ಜಸ್ಟ್ ಕ್ಲಿಪ್ ತೊಗೊಂಡ್ರಾಯ್ತು ಅಂತಂದು ನಾನು ಅದನ್ನು ರೆಡಿ ಮಾಡಿಕೊಂಡೆ.
ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮೀ ಹರಸು. ಸ್ಥಿರ.
ತಾಯಿ ಆಶೀರ್ವಾದ ಎಲ್ಲರ ಮ್ಯಾಗೂ ಇರಲಿ. ಈ ದೀಪಾವಳಿಯಿಂದ ನೀವು ಅಂದ್ಕೊಂಡಿದ್ದು ಏನೇ ಇದ್ರೂ ನೆರವೇರಲಿ ಅಂತ ನಾನು ಕೇಳ್ಕೊತೀನಿ. ಅಷ್ಟ ಮನಸ್ಸಿಂದ ನೀವು ಕೇಳ್ಕೊಂಬಿಡ್ರಿ, ಹಂಗೆ ನಮಗೂ ಆಶೀರ್ವಾದ ಮಾಡಿಬಿಡ್ರಿ. ಯಾರ್ಯಾರು ವೀಡಿಯೋ ನೋಡ್ತೀರಿ ಅವರು ಒಳ್ಳೇದಾಗಲಿ ಅಂತಂದು, ನಿಮಗೂ ನಮ್ಮಷ್ಟ ನಿಮಗೂ ಒಳ್ಳೇದಾಗಲಿ, ನಮ್ಕಿನ್ನ ಜಾಸ್ತಿನೇ ಇನ್ನೂ ಒಳ್ಳೇದಾಗಲಿ ನಾವಂತ ಹಂಗೆ ಬಯಸ್ತೀವಿ. ನಮ್ಗೆ ಯಾರೇ ಕೆಟ್ಟದ್ದು ಬಯಸಿದ್ರೂ ಅವ್ರ ಸುತ್ತು ಅವ್ರಿಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಾವು ಯಾರಿಗೂ ಕೆಟ್ಟದ್ದು ಬಯ್ಸಕ್ಕೆ ಹೋಗಲ್ಲ, ಆಮೇಲೆ ಯಾರನ್ನೂ ಕೆಟ್ಟೋರು ಅಂತ ಹೇಳಲ್ಲ, ಅವ್ರ ಕರ್ಮ ಅವ್ರಿಗಿರುತ್ತೆ. ಸೊ ಹಾಗಾಗಿ ಈ ದೀಪಾವಳಿ ಎಲ್ಲರ ಬಾಳಲ್ಲಿ ಖುಷಿಯಾಗಿರಲಿ ಅಂತ ನಾನು ಬೇಡ್ಕೊತೀನಿ. ನಮ್ಮದು ಇಷ್ಟ ಆಗಿತ್ತು. ಆಮೇಲೆ ನಾನು ಕರ್ಪೂರ ಅದು ಹಚ್ಕೊಂಡು ಕರ್ಪೂರ ಬೆಳಗಿದೆ. ಬೆಳಗಿದ ಮೇಲೆ ಟೆರೆಸ್ ಮೇಲೆ ಹೋಗಿ ಸ್ವಲ್ಪ ಫೋಟೋಸು ವೀಡಿಯೋಸು ಮಾಡಬೇಕು ಅಂತ ಪ್ರಿಪೇರ್ ಮಾಡ್ಕೊಂಡ್ವಿ. ಎಲ್ಲ ಅಡುಗೆ ಆಲ್ರೆಡಿ ಇತ್ತಲ್ಲ, ಅಡುಗೆ ಮಾಡೋದೇನೂ ಇರಲಿಲ್ಲ. ಸೊ ಹಾಗಾಗಿ ಹೋಗಿ ಮೇಲೆ ಹೋಗಿ ಸ್ವಲ್ಪ ರೀಲ್ಸು ಇಲ್ಲ ಫೋಟೋಸು, ನನ್ನ ಮೈದ್ನನ ಜೊತೆಗೆ ಫೋಟೋಸೇ ಇರಲಿಲ್ಲ. ಸೊ ಹಾಗಾಗಿ ಮಾಡಿಕೊಂಡು ಆಶೀರ್ವಾದ ಎಲ್ಲ ತಗೊಂಡು ದೇವ್ರದ್ದು ಮುಂದಿನ ಕೆಲಸ ಮಾಡೋಣಂತ. ನನಗೆ ಖುಷಿ ಆಯಿತು ಈ ಸತಿ ದೀಪಾವಳಿ ಹಬ್ಬ. ಬಟ್ ನಮ್ಮ ಅತ್ತೆ ಅವರು ಮಿಸ್ ಆದರು, ಅವ್ರು ಊರಲ್ಲಿದ್ದರು, ಬರೋಕ್ಕಾಗಲಿಲ್ಲ ಅವ್ರಿಗೆ.
ಇವಾಗ ಮತ್ತೆ ಯಾವಾಗಾರ ಬರ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ನನ್ನ ಮೈದ್ನ ಅವರೆಲ್ಲರೂ ಇದ್ರಲ್ಲ, ಸೊ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಆಮೇಲೆ ಕಂಕಣ ಕಟ್ಟಿರಲಿಲ್ಲ, ಅವರಿಬ್ರಿಗೂ ಕಟ್ಟಿದ್ದೆ ನಾನು ಕಂಕಣನ. ನಾನು ಸೀರೆ ಉಟ್ಕೊಳಕ್ಕೆ ಅದು ಹೋದ್ನೆಲ್ಲ ಕಂಕಣ ಕಟ್ಕೊಲಿಲ್ಲ, ಅದಕ್ಕೆ ಇವಾಗ ಕಟ್ಟು ಅಂತ ಹೇಳತ್ತಿದ್ದೆ ನಾನು. ಸೊ ಇಷ್ಟಿತ್ತು ನಮ್ಮ ದೀಪಾವಳಿ ಹಬ್ಬ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಡೊಂದು ಚಂದದ ಕವಿತೆ, ಅದರೊಳಗೆ ನೀ ಅವಿತೆ. ಈ ಪಾರ್ವತಿಗೆ ಪರಶಿವನು ನೀನೇ ಆದೆ.